Welcome back to my channel. ನಾನು ಮತ್ತೆ ಇವತ್ತು ಹೋಗಿದ್ದ pranesh ಸರ್ ಅವ್ರು ಬರ್ಲತ್ತಾರ ಅಂತೇಳಿ ಗೊತ್ತಾಯ್ತು. pranesh ಸರ್ ಅವ್ರು ಕಾಮಿಡಿ ನೋಡ್ಲಕ್ಕೆ ಹೋಗಿದ್ದ. ಫುಲ್ಲು ಕ್ರೌಡು, ಲಕ್ಷಾನುಗಟ್ಲೆ ಜನ ನೋಡಿ ಪರೇಶಾನ್ ಅದಾನ. ಈ ಕೊತ್ತಲ ಸ್ವರ್ಣ ಭಾರಿ ಸಕ್ಸಸ್ಫುಲ್ ಪ್ರೋಗ್ರಾಮ್ ಅದ. pranesh ಸರ್ ಅವ್ರಿಗೆ ಭಾಳ ಸಮೀಪ ಸ್ಟೇಜ್ನಿಂದ ನೋಡ್ದೆ, ಮತ್ತು ಹಾಗೆ ಹಿಂದೆ ಕುಂತ LED ಸ್ಕ್ರೀನ್ನಾಗ ನೋಡ್ದೆ. ಈ ಪ್ರೋಗ್ರಾಮ್ ಭಾರಿ ಇತ್ತು. ನನಗೆ pranesh ಸರ್ ಅಂದರೆ ಭಾಳ ಇಷ್ಟ. ಅವ್ರ ಕಾಮಿಡಿನ ಭಾಳ ನೋಡ್ತೀನಿ. ಅದಕ್ಕೆ ಸ್ಪೆಷಲಿ ಹೋಗಿದ್ದೆ ನೋಡ್ಲಕ್ಕೆ. ಮಸ್ತ್ ಇತ್ತು ಪ್ರೋಗ್ರಾಮ್ ಇದು.
ವಿಶ್ವಾಸ ಇತ್ತು. ಗುರುರಾಜ್ ಕರ್ಜಗಿ ಸರ್ ಬಂದಾಗ ನಮ್ಮ ಮಾಸ್ತರ್ ನಮ್ಮ ನಾನು ಅವಾಗ.
ಒಂದು ಮುಷ್ಟಿ ಅಕ್ಕಿ ಇದ್ರೆ ನೋಡಿದ್ರೆ ಬಡವ ಮನೆಯಲ್ಲಿ ಅದಕ್ಕ ನೀವು
ಸೊ ಇನ್ನೂ ಬರ್ತಾ ಇದೆ. ಭಾಳಷ್ಟು ಕ್ರೌಡ್ ಫುಲ್ ಅದ ಅಲ್ಲಿ. ಅಲ್ಲಿ ಮುಂದೆ ಕುಂದ್ರಲ್ಲ ಜಾಗ ಇರ್ಲಾರ್ದ ಮಟ್ಟಿಗೆ ಲಾಸ್ಟಿಗೆ ಕುಂತು ಸ್ಕ್ರೀನಿನಾಗ ವಿಡಿಯೋ ಮಾಡ್ಲತ್ತೀನಿ. pranesh ಸರ್ ಕಾಮಿಡಿ ಬರೋ ಸಲ ವೇಟ್ ಮಾಡತ್ತೀನಿ. ನಾ pranesh ಸರ್ ಭಾಳ ದೊಡ್ಡ ಫ್ಯಾನ್ ಇದ್ದೀನಿ. ಅದ್ರ ಸಲಕ ಈ ಕೊತ್ತಲ ಸ್ವರ್ಣ ನೋಡಕ್ ಬಂದೀನಿ. ಭಾರಿ ಅದ ಪ್ರೋಗ್ರಾಮು. ಜನ ರಶ್ ಅಂದ್ರೆ ರಶ್ ಅದ. ಒಳಗೆ ಜಾಗ ಇಲ್ಲ ಅದ. ಸ್ಕ್ರೀನಿನ ಮೇಲೆ ವಿಡಿಯೋ ಮಾಡ್ಲತ್ತೀನಿ.
ಬಿಟ್ಟಿದ್ದಾರೆ ಎಲ್ಲ ವಿಷಯವನ್ನು. ನನ್ನದೆಂಥ ಪುಣ್ಯ, ಇನ್ನೂ ಉಳಿಸಿದ್ದಾರೆ ಜನವನ್ನ. ಹಾಸ್ಯಗೋಷ್ಠಿಗೆ ಇಷ್ಟು ಜನ ಸೇರಿರೋದು ನಿಜಕ್ಕೂ ಸಂತೋಷದ ವಿಷಯ. ಇದೊಂದು ಸಮುದ್ರದ ಅಲೆಗಳಂತೆ. ನಾವು ಮೂರು ಜನ ಬಹಳ ಸಂಕೋಚದಿಂದ ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ಕರ್ಜಿಗೆ ಅಂತ ಹಿಡಿದು ಅನೇಕ ಜನ.
pranesh ಸರ್ ಶೋ ನೋಡ್ಬೇಕಂತೇಳಿ ಬಂದೀನಿ. ಭಾಳ ಎಕ್ಸೈಟೆಡ್ ಆಗಿ ನೋಡ್ದ. ಅಲ್ಲಿ ಮುಂದೆ ಜಾಗ ಇರಲಿಲ್ಲ. ಮತ್ತು ಸುಮ್ಮನೆ ಹಿಂದೆ ಕುಂತ ಏನದ ಈ ಶೋ ನೋಡತ್ತೀನಿ ಸ್ಕ್ರೀನಿನಾಗ. ಸೂಪರ್ ಆಗದ. pranesh ಸರ್ ಸಲಾಗ ಇಲ್ಲಿ ಫುಲ್ಲು ಕ್ರೌಡು. ಸುಮ್ಮನೆ ಅಂದ್ರೆ 1 ಲಕ್ಷ ಜನ ಸೇರ್ಯಾರ. ಮುಂದೆ ಜಾಗನೇ ಇಲ್ಲ. ಅದ್ರ ಸಲ ಸುಮ್ಮನೆ ಹಿಂದೆ ಕುಂತು ನೋಡ್ಲತ್ತೀನಿ ಸ್ಕ್ರೀನಿನಾಗ. ಫುಲ್ಲು ಲಾಸ್ಟ್ನಲ್ಲಿ ನೋಡತ್ತೀನಿ. pranesh ಸರ್ ಸಲಾಗ ಈಗ ನೋಡಕ ನಮ್ಮ Sedam ಜನ ಫುಲ್ಲು ಸಕ್ಸಸ್ ಫುಲ್ ಜನ ಸೇರ್ಯಾರ. ಕೊತ್ತಲ ಸ್ವರ್ಣ ಇನ್ನೂ ಬರೋದ್ರೊಳಗ್ಯಾರ. ಈ ಕೊತ್ತಲ ಸ್ವರ್ಣ ಫುಲ್ ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗ್ಯದ ನೋಡ್ರಿ ಇದು.